ಯಾರೇ ಆಗಿರ್ಲಿ ರಾಯರ್ನ ನಂಬಿ, ಯಾವತ್ತೂ ನಂಬದೇ ಇರ್ಬೇಡಿ, ನಂಬಿ.
ಶರಣು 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 ಗುರು ರಾಘವೇಂದ್ರ ಶರಣು ಶರಣು.
ಮತ್ತೆ ರಾಯರಿಗೆ ವಿಶೇಷ ಸೇವೆಯನ್ನ ಮಾಡೋದ್ರಿಂದ, ವಿಶೇಷ ಸೇವೆ ಅಂದ್ರೆ ಪೂರ್ಣ ಸೇವೆ, ಪಂಚಾಮೃತ ಸೇವೆ, ಹಸ್ತೋದಕ ಸೇವೆ, ಹೆಜ್ಜೆಗೊಂದು ನಮಸ್ಕಾರ, ಈ ತರ ವಿಶೇಷ ಸೇವೆಗಳು ಅಂದ್ರೆ ಮೂರು ದಿನ ಸಂಕಲ್ಪ, ಏಳು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನದ ಸಂಕಲ್ಪ ಸೇವೆಗಳನ್ನು.
ಇಲ್ಲಿಗೆ ಬಂದ್ಮೇಲೆ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಎಲ್ಲ ಜಾಸ್ತಿ ಆಗಿದೆ. ನಂಬಿಕೆ ಅನ್ನೋದು ದೇವ್ರ ಮೇಲೆ ಜಾಸ್ತಿ ಬಂದಿದೆ. ರಾಯರು ಹೇಗೆ ಇದ್ರು ಕಾಪಾಡ್ತಾರೆ ಅನ್ನೋದು ತುಂಬಾ ಸತ್ಯ ಇದೆ. ಇಷ್ಟ
ನನ್ನ ಹೆಸರು ಸ್ನೇಹ ಅಂತ ಸರ್. ಇಲ್ಲಿ ಬ್ಯಾಟ್ರಳ್ಳಿಯಿಂದ ಬರ್ತಿರೋದು. ಯಾರೇ ಆಗಿರ್ಲಿ ರಾಯರ್ನ ನಂಬಿ, ಯಾವತ್ತೂ ನಂಬದೇ ಇರ್ಬೇಡಿ, ನಂಬಿ ಅಷ್ಟೇ ಹೇಳಕ್ ಸಾಧ್ಯ ಸರ್. ಹಾ, ಇಲ್ಲಿಗೆ ನನಗೆ ಬಂದ್ಮೇಲೆ ಒಳ್ಳೇದಾಗಿರೋದಂದ್ರೆ ನನಗೆ ಒಳ್ಳೆ ಕೆಲಸ ಸಿಕ್ತು, ಒಳ್ಳೆ ಜಾಬ್ ಸಿಕ್ತು. ಸೊ ಹಂಗಾಗಿ ಖುಷಿಯಾಗಿದ್ದೀನಿ. ಬಂದ್ ಬಂದಾಗ ಒಂಥರ ಅಳ್ಕೊಂಡಿದ್ದೆ, ಜೀವನ ಕಷ್ಟ ಅಂತ ಅನ್ಸ್ತಿತ್ತು. ಬಟ್ ಇವಾಗ ಹಂಗಲ್ಲ, ರಾಯರು ಯಾವತ್ತೂ ಕೈ ಬಿಟ್ಟಿಲ್ಲ ನಮ್ದವ್ರನ್ನ. ಆದ್ರೂ ಅದ್ ಅದನ್ನ ಬಿಸಾಡ್ಬೇಡಿ ದಯವಿಟ್ಟು. ಕಾಲ್ ಹತ್ರ ಸಿಕ್ಕಿದ್ರು ದಯವಿಟ್ಟು ಅದನ್ನ ಪಕ್ಕಕ್ಕಿಡಿ. ಮಂತ್ರಾಕ್ಷತೆ ಅದ್ರ ಅದ್ರ ಮಹಿಮೆ ಅಂತೂ ಅಪಾರ ಇದೆ. ದಯವಿಟ್ಟು ಅದನ್ನ ಯಾರು ಬಿಸಾಕ್ಬೇಡಿ, ಇಟ್ಕೊಳ್ಳಿ. ಇಲ್ಲ ನಿಮ್ಗೇನಾರ ದಾರಿಲಿ ಹೋಗ್ತಾ ತೊಂದ್ರೆ ಇದ್ರೂನು ಅದನ್ನ ನೆನ್ಸ್ಕೊಂಡ್ ಇಟ್ಕೊಳ್ಳಿ, ಒಳ್ಳೇದಾಗುತ್ತೆ. ಹಾ, ಅದೇ ಸಿಕ್ಕಿದೆ ಮ್ಯಾಮ್. ನನ್ನ ಯಾವ್ದು ಜಾಬ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಸೊ ಅದೇ ಸಿಕ್ಕಿದೆ. ನಾನು ಆಲ್ಮೋಸ್ಟ್ ಇವತ್ತಿಗೆ ನಂದು ಹದ್ ಹದಿನೇಳನೇ ವಾರ ಮ್ಯಾಮ್ ಆಲ್ರೆಡಿ. ಸೊ ಹದಿನೇಳು ವಾರದೊಳಗಡೆ ನನ್ಗೆ ಜಾಬ್ ಸಿಕ್ಕಿದೆ ಮ್ಯಾಮ್.
ನಮಸ್ತೆ, ನನ್ನ ಹೆಸರು ಕೀರ್ತನ ಅಂತ. ನಾನು ಮಾಗಡಿ ರೋಡಿಂದ ಬರ್ತಾ ಇದ್ದೀನಿ. ಇದು ನನ್ನ ಹದಿಮೂರನೇ ವಾರ ರಾಯರದ್ದು ಸೇವೆ ಮಾಡ್ತಾ ಇರೋದು. ಆಕ್ಚುಲಿ ನಾನು ಹೇಳ್ಬೇಕು ಅಂದ್ರೆ ಜಾಸ್ತಿ ನಂಬಿಕೆ ನನಗಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಎಲ್ಲ ಜಾಸ್ತಿ ಆಗಿದೆ. ನಂಬಿಕೆ ಅನ್ನೋದು ದೇವ್ರ ಮೇಲೆ ಜಾಸ್ತಿ ಬಂದಿದೆ. ರಾಯರು ಹೇಗೆ ಇದ್ರು ಕಾಪಾಡ್ತಾರೆ ಅನ್ನೋದು ತುಂಬಾ ಸತ್ಯ ಇದೆ. ಇಷ್ಟು ಜನ ಬರ್ತಾ ಇದಾರೆ ಅಂದ್ರೆ ಅವ್ರ ಮಹಿಮೆ ಇದ್ದೇ ಇರತ್ತೆ, ಸತ್ಯ ಅನ್ನೋದು ಇದ್ದೇ ಇರತ್ತೆ. ಅವ್ರು ಕಾಪಾಡ್ತಾರೆ, ಕೈ ಹಿಡಿತಾರೆ, ಯಾವಾಗೂ ಜೊತೆಗಿರ್ತಾರೆ ಅಂತ ಹೇಳ್ತೀನಿ. ಹದಿಮೂರನೇ ವಾರ ಇದು. ಅವ್ರು ನನಗೆ ಹದಿನೆಂಟು ವಾರ ಹೇಳಿದ್ರು. ಆ, ನನ್ನ ಆರೋಗ್ಯದ ಸಮಸ್ಯೆಗೋಸ್ಕರ ನಾನು ಬರ್ತಾ ಇದ್ದೀನಿ. ಇವಾಗ ಪರವಾಗಿಲ್ಲ ಅನಿಸ್ತಿದೆ, ಇದೆ ಬದಲಾವಣೆ ಆಗ್ತಿದೆ. ಇದ್ರ ಜೊತೆಗೆ ನಾನು ಆಯುರ್ವೇದಿಕ್ ಮೆಡಿಸನ್ ತಗೊಂತಾ ಇದ್ದೀನಿ. ಅದು ಇದು ಎರಡು ಸೇರಿ ರಾಯರು ಕಾಪಾಡ್ತಾ ಇದ್ದಾರೆ ನನ್ನನ್ನ.
ಕ್ಷೇತ್ರಕ್ಕೆ ಬರೋಷ್ಟೇ ಎಂಟು ಒಂಬತ್ತು ತಿಂಗಳಾಯ್ತು ಸರ್. ಈ ಕ್ಷೇತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ಈ ಕ್ಷೇತ್ರ ಬಂದು honnavamantralaya ಹೊನ್ನಗನಹಟ್ಟಿ ಅಂತ. ಆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಕಾಯಿ ಸಂಕಲ್ಪ ಮಾಡಿ ರಾಯರಿಗೆ ತುಪ್ಪ ದೀಪವನ್ನು ಹಚ್ಚಿ ಪ್ರದಕ್ಷಿಣೆ ಆಗ್ತಿತ್ತು. ಏನಕ್ಕೆ ಈ ತರ ಅಂದ್ರೆ, ತುಪ್ಪ ದೀಪ ಮತ್ತೆ ಪ್ರದಕ್ಷಿಣೆಯ ಮಹತ್ವ ಏನು ಅಂದ್ರೆ, ಅಪ್ಪಣ್ಣಾಚಾರ್ಯರು ಅಂತ ರಾಘವೇಂದ್ರ ಸ್ವಾಮಿಗಳ ಶಿಷ್ಯಂದ್ರು. ಅಪ್ಪಣ್ಣಾಚಾರ್ಯರು ಅಂದ್ರೆ ರಾಯರಿಗೆ ಬಹಳ ಹತ್ತಿರ ಹತ್ತಿರದಲ್ಲಿ ಇದ್ದು ಸೇವೆ ಮಾಡಿದವರು. ಅವರು ರಾಘವೇಂದ್ರ ಸ್ತೋತ್ರದಲ್ಲಿ ದೀಪದ ತುಪ್ಪ ದೀಪದ ಬಗ್ಗೆ ಮತ್ತೆ ಪ್ರದಕ್ಷಿಣೆಯ ಬಗ್ಗೆ ಹೇಳಿದ್ದಾರೆ. ಮಹತ್ವ ಅಂದ್ರೆ, ತುಪ್ಪ ದೀಪವನ್ನು ಹಚ್ಚೋದ್ರಿಂದ ಗುರುರಾಯರಿಗೆ ದೀಪ ಸಂಯೋಜನಾಜ್ಞಾನ ಪುತ್ರ ಲಾಭೋ ಭವೇದ್ರೋಮ್ ಅಂತ ಒಂದು ಶ್ಲೋಕವನ್ನು ಬರೆದಿದ್ದಾರೆ. ಅಂದ್ರೆ ಇದರ ಅರ್ಥ, ಗುರು ರಾಯರಿಗೆ ತುಪ್ಪ ದೀಪವನ್ನು ಹಚ್ಚೋದ್ರಿಂದ ಆ ತುಪ್ಪದ ಬತ್ತಿ ಹೇಗೆ ಸುಡುತ್ತೋ ನಮ್ಮ ಕರ್ಮಗಳು ಸತ ಸುಟ್ಟು ಆ ದೀಪ ಹೇಗೆ ಬೆಳಕನ್ನು ಕೊಡುತ್ತೋ ನಮ್ಮ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಆತರ ಬೆಳಕನ್ನ ಕೊಡ್ತಾರೆ. ಮತ್ತೆ ಪುತ್ರ ಲಾಭೋ ಭವೇದ್ರೋಮ್ ಅಂದ್ರೆ ಪುತ್ರ ಅಂದ್ರೆ ಗಂಡು ಸಂತಾನ ಅಂತ ಅರ್ಥ ಬರುತ್ತೆ. ಅಂದ್ರೆ ರಾಯರಿಗೆ ಸೇವೆ ಮಾಡೋದ್ರಿಂದ ಸಾಧನೆಯ ಪುತ್ರ ಹುಡ್ತಾನೆ ಅಂತ ಒಂದು ಅರ್ಥದಲ್ಲಿ ಬರುತ್ತೆ. ಇನ್ನೊಂದು ಅರ್ಥ ಬಂದ್ರೆ ಪುತ್ರ ಅಂದ್ರೆ ಆಸೆಗಳು, ಇಷ್ಟಾರ್ಥಗಳು ಅಂತ. ಅಂದ್ರೆ ರಾಯರಿಗೆ ನಾವೇನೋ ಒಂದು ಆಸೆಯನ್ನು ಇಟ್ಕೊಂಡು ತುಪ್ಪದ ದೀಪವನ್ನು ಹಚ್ತೀವಿ. ಆ ತುಪ್ಪ ದೀಪವನ್ನು ಹಚ್ಚಿದಾಗ ಆ ರಾಯರು ಆ ಆಸೆಗಳನ್ನ ಈಡೇರಿಸ್ತಾರೆ ಅಂತ ಅರ್ಥ ಸರ್. ಮತ್ತೆ ಪ್ರದಕ್ಷಿಣೆಯ ಬಗ್ಗೆ ಹೇಳ್ಬೇಕು ಅಂದ್ರೆ ಅದೇ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ತೋತ್ರದಲ್ಲಿ ಇನ್ನೊಂದು ಸಾಲಿನಲ್ಲಿ ಹೇಳಿದ್ದಾರೆ, ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಸ್ಯ ಬೃಂದಾವನಗತಂ ಜಲಂ ಶಿರಸಾಧಾರಂ ವಿದ್ಯ ಸರ್ವತೀರ್ಥ ಫಲಾಪ್ತಾಯೆ ಸರ್ವಾಭಿಷ್ಟಾರ್ಥ ಸಿದ್ಧ್ಯರ್ಥಂ. ಅಂದ್ರೆ ಗುರು ರಾಯರಿಗೆ ಯಥಾಶಕ್ತಿ ಪ್ರದಕ್ಷಿಣೆಯನ್ನ ಬಂದ್ರೆ ಸರ್ವ ತೀರ್ಥ ಕ್ಷೇತ್ರಗಳ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹೇಗೆ ಅಂದ್ರೆ ಸರ್ವ ತೀರ್ಥ ಕ್ಷೇತ್ರಗಳ ಫಲ ಹೇಗೆ ಸಿಗುತ್ತೆ ಅಂದ್ರೆ ಗುರು ರಾಯರ ಬೃಂದಾವನದಲ್ಲಿ ರಾಯರು ಮಾತ್ರ ಕುಳಿತಿಲ್ಲ, ಸಕಲ ದೇವರುಗಳು ದೇವತೆಗಳು ಕುಳಿತಿದ್ದಾರೆ. ಏಕೆ ಕುಳಿತಿದ್ದಾರೆ ಅಂದ್ರೆ ಈ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತರ ಸಂಖ್ಯೆ ಜಾಸ್ತಿ, ಅದಕ್ಕೋಸ್ಕರ ದೇವರುಗಳು ದೇವತೆಗಳು ನಮ್ಮ ಸ್ಥಾನಕ್ಕೆ ನಾವು ನೀವೇನು ಬರಬೇಡಿ, ರಾಯರ ಪ್ರದಕ್ಷಿಣೆ ಬಂದ್ರೆ ಅಲ್ಲೇ ನಾವು ಬೃಂದಾವನದಲ್ಲಿ ಕೂತು ನಿಮಗೆ ಅನುಗ್ರಹ ಮಾಡ್ತೀವಿ ಅಂತ ಒಂದೊಂದು ಜಾಗದಲ್ಲಿ ಒಂದೊಂದು ದೇವರುಗಳು ದೇವತೆಗಳು ಕೂತು ಇವತ್ತಿಗೂ ಸಹ ಅನುಗ್ರಹ ಮಾಡ್ತಾ ಇದ್ದಾರೆ. ಮತ್ತೆ ಸರ್ವಾಭಿಷ್ಟಾರ್ಥ ಸಿದ್ಧ್ಯರ್ಥಂ ಅಂದ್ರೆ ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆಯನ್ನ ಬಂದ್ರೆ ಸರ್ವ ಅನಿಷ್ಟಗಳು ಕಳೆದು ಸರ್ವ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಅರ್ಥ. ಮತ್ತೆ ರಾಯರಿಗೆ ವಿಶೇಷ ಸೇವೆಯನ್ನ ಮಾಡೋದ್ರಿಂದ, ವಿಶೇಷ ಸೇವೆ ಅಂದ್ರೆ ಪೂರ್ಣ ಸೇವೆ, ಪಂಚಾಮೃತ ಸೇವೆ, ಹಸ್ತೋದಕ ಸೇವೆ, ಹೆಜ್ಜೆಗೊಂದು ನಮಸ್ಕಾರ, ಈ ತರ ವಿಶೇಷ ಸೇವೆಗಳು ಅಂದ್ರೆ ಮೂರು ದಿನ ಸಂಕಲ್ಪ, ಏಳು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನಗಳ ಸಂಕಲ್ಪ ಸೇವೆಗಳನ್ನ ಮಾಡಿದ್ರೆ ಅದಕ್ಕೂ ರಾಘವೇಂದ್ರ ಅದಕ್ಕೂ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ತೋತ್ರದಲ್ಲಿ ವಿಶೇಷವಾಗಿ ವರ್ಣಿಸಿದ್ದಾರೆ. ಮೂಕೋಪಿ ಯಕ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜ ರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಷೆ ಅಂತ. ಅಂದ್ರೆ ಮೂಕೋಪಿ ಯಕ್ ಪ್ರಸಾದೇನ ಅಂದ್ರೆ ಮಾತು ಬರದೇ ಇದ್ದ ಮೂಕ, ಕಿವಿ ಕೇಳದೇ ಇದ್ದ ಕಿವುಡ, ಕಣ್ಣು ಕಾಣದಿದ್ದ ಕೂಡ ರಾಯರಿಗೆ ವಿಶೇಷ ಸೇವೆಯನ್ನ ಮಾಡೋದ್ರಿಂದ, ಆ ಸೇವೆ ಸೇವೆ ಮಾಡೋದ್ರಿಂದ ಮಾತು ಬರದಿದ್ದವನಿಗೆ ಮಾತು ಬರುತ್ತೆ, ಕಿವಿ ಕೇಳದಿದ್ದವನಿಗೆ ಕಿವಿ ಕೇಳುತ್ತೆ, ಆ ಕಾಲು ಸ್ವಾಧೀನ ಆದಂತ ವ್ಯಕ್ತಿ ಎದ್ದು ಓಡಾಡಬಲ್ಲನು ಅಂತ ಹೇಳ್ತಾರೆ. ಇದಕ್ಕೆ ಉದಾಹರಣೆ ನಾನು ಕಣ್ಣಾರೆ ಕಂಡಿದ್ದೀನಿ. ಮಂತ್ರಾಲಯದಲ್ಲಿ ನಾನು ನಲವತ್ತೆಂಟು ದಿನಗಳ ಸೇವೆಗಳನ್ನ ಮಾಡ್ಬೇಕಾದ್ರೆ ನಮ್ಮ ಜೊತೆ ಒಬ್ರು ಸೇವೆ ಮಾಡ್ತಾ ಇದ್ರು, ಆಕಾಶ್ ಅಂತ ಬೆಂಗಳೂರಿನವರೇ. ಅವರ ಮಗಳಿಗೆ ಕಾಲ್ ಟ್ವಿಸ್ಟ್ ಆಗಿತ್ತು. ಆ ಆಪರೇಷನ್ ಮಾಡಿಸಿದಾಗ ಡಾಕ್ಟರ್ ಅವರಿಗೆ ಇದು ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಹೇಳಕ್ಕಾಗಲ್ಲ ಅಂತ ಹೇಳಿದ್ರು. ಆದ್ರೆ ಅಲ್ಲಿ ಸೇವೆಯನ್ನ ಮಾಡ್ಬೇಕಾದ್ರೆ ಒಬ್ರು ಆಚಾರ್ಯರು, ಅಲ್ಲಿ ಮಂತ್ರಾಲಯದ ಪೂಜೆ ಮಾಡುವಂತ ಆಚಾರ್ಯರು ಬಂದು ನಮಗೆ ಪರಿಚಯ ಇದ್ದಂತವ್ರೆ ಅವರು. ಏನಕ್ಕೆ ಈ ತರ ಆಯ್ತು ಅಂತ ಕೇಳಿದಾಗ ಈ ತರ ಹೇಳಿದಾಗ ತಲೆ ಕೆಡಿಸ್ಕೊಬೇಡಿ, ರಾಯರ ಸೇವೆಯನ್ನ ನೀವು ಮಾಡಿದ್ದೀರಿ. ಪ್ರತಿ ಐದು ವಾರ ಐದು ಅಮಾವಾಸ್ಯೆ ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನವನ್ನು ಮಾಡಿಸಿ ಪಂಚಮುಖಿ ಆಂಜನೇಯರ ದರ್ಶನ ಮಾಡಿಸಿ ಕರ್ಕೊಂಡು ಹೋಗಿ ನಿಮ್ ಮಗಳಿಗೆ ಐದ್ ತಿಂಗಳ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರು. ಅದೇ ತರ ಅವರು ಐದ್ ತಿಂಗಳು ಕರ್ಕೊಂಬಂದು ಕರ್ಕೊಂಡು ಹೋಗಿ ಮಂತ್ರಾಲಯಕ್ಕೆ ಬಂದು ಪಂಚಮುಖಿ ಆಂಜನೇಯ ದರ್ಶನ ಮಾಡಿಸಿ ಕರ್ಕೊಂಡು ಹೋದ್ರು. ಆಗ ಅವರಿಗೆ ಕಾಯಿಲೆ ಏನಾಯ್ತು. ನಾನು ಅವ್ರ ಮನೆಗೆ ಒಂದಿನ ಹೋದಾಗ ಆ ಹುಡುಗಿ ಹತ್ತು ಹದಿನೈದು ಕೆಜಿ ಸ್ಕೂಲ್ ಬ್ಯಾಗ್ ಹಾಕೊಂಡು ಒಬ್ಳೇ ಐದು ಫ್ಲೋರ್ ಮೆಟ್ಲಿಕ್ಕೆ ಹತ್ತುತ್ತಾ ಇದ್ದಾಳೆ. ಇದನ್ನ ಕಣ್ಣಾರೆ ಕಂಡಂತ ದೃಶ್ಯ ಸರ್. ಇದು ಮಂತ್ರಾಲಯದಲ್ಲಿ ಎಷ್ಟು ವೈಬ್ರೇಷನ್ ಇದೆ, ನಾನು ಎಂಟು ತಿಂಗಳ ಸತ ಮಂತ್ರಾಲಯದಲ್ಲಿ ಇದ್ದು ಸೇವೆ ಮಾಡಿದ್ದೀನಿ. ಅಲ್ಲಿ ಎಷ್ಟು ವೈಬ್ರೇಷನ್ ಇದೆ ಅಷ್ಟೇ ವೈಬ್ರೇಷನ್ ಈ ಕ್ಷೇತ್ರದಲ್ಲೇ ಇದೆ. ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ ಸರ್. ಅಲ್ಲಿ ಎಷ್ಟು ವೈಬ್ರೇಷನ್ ಇದೆ, ಇಲ್ಲೂ ಅಷ್ಟೇ ವೈಬ್ರೇಷನ್ ಇದೆ. ನಾನು ಕಾಯಿ ಕಟ್ಟಿದ ದಿನವೇ ನನಗೆ ರಿಸಲ್ಟ್ ಗೊತ್ತಾಯ್ತು. ಅವತ್ತು ರಾತ್ರಿ ಕಾಯಿ ಕಟ್ಟಿ ಹೋದೆ, ರಾತ್ರಿ ಕನ್ಸಲ್ಲಿ ಬಂದು ರಾಯರ ಅನುಗ್ರಹ ಮಾಡಿದ್ರು, ಆಶೀರ್ವಾದ ಮಾಡಿ ಮಾಡಿ ಹೋದ್ರು. ಅವ್ರು ಬಂದು ಗುರು ಹತ್ರ ಕೇಳಿದೆ, ಈ ತರ ಆಯ್ತು ಗುರುಗಳೇ ಕನ್ಸಲ್ಲಿ ಅಂತ. ಅವ್ರು ಹೇಳಿದ್ರು, ನಿನ್ನ ಕಾರ್ಯಗಳು ಎಲ್ಲಾ ಆಗುತ್ತೆ, ಸ್ವಲ್ಪ ನಿಧಾನ ವೆಯ್ಟ್ ಮಾಡು ಅಂತ ಹೇಳಿದ್ರು. ಅದೇ ತರ ನಮ್ಮ ಅಕ್ಕ ಧ್ಯಾನದಲ್ಲಿದ್ದಾಗ ನಮ್ಮ ಅಕ್ಕಗೂ ಸತ ರಾಯರ ಕನ್ಸಲ್ಲಿ ಬಂದು ಹೇಳೋದ್ರು, ಅವ್ನಿಗೆ ಅವಸರ ಪಡಕ್ ಅವಸರ ಮಾಡಕ್ ಹೋಗ್ಬೇಡ, ಅವ್ನು ಕೇಳಿದ್ದೆಲ್ಲಾ ಸಿಗುತ್ತೆ, ವೆಯ್ಟ್ ಮಾಡಕ್ ಹೇಳು ಅಂತ ಹೇಳ ರಾಯರು ಹೋದ್ರು ಸರ್.
ಸರ್, ಈ ಕ್ಷೇತ್ರದಲ್ಲಿ ಗುರುಗಳು ಏನಿದ್ದಾರೆ, ಎಂತ ಅವರು ಎಂತ ಕಡು ಬಡವರೇ ಬಂದ್ರು ಸಹ ಅವ್ರಿಗೆ ಕೂರಿಸಿ ವಿಧ ವಿಧವಾಗಿ ಬಿಡಿಸಿ ಬಿಡಿಸಿ ಇಂಥ ಇಂಥದ್ದು ಕೆಲಸಗಳು ಮಾಡಿದ್ರೆ ಇಂಥ ಫಲ ಸಿಗುತ್ತೆ, ಈಗ್ ಮಾಡಿ ಈಗ್ ಮಾಡಿ ಅಂತ ತಿದ್ದಿ ನೀಟಾಗಿ ದಾರಿಗೆ ತರುವಂತ ಗುರುಗಳು.
ಹಾ
ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ
ಸರ್? ಅವ್ರ ಬಗ್ಗೆ ಹೇಳೋದಾದ್ರೆ ಇದೊಂದು ವಿಶ್ ರಾಯರೇ ಅವರಿಗೆ ಸತ ಕನ್ಸಲ್ ಬಂದು ಈ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ರು. ಅಂದ್ರೆ ಅವ್ರು ಹೇಳಿದಂತೆ ನಾವ್ ಏನೇ ಕಷ್ಟ ಅವ್ರು ಕೇಳಿದಾಗ ರಾಯರೇ ಅವ್ರ ಬಾಯಲ್ಲಿ ಇತ್ತು ನುಡಿಸ್ತಾ ಇದ್ದಾರೆ, ಇಷ್ಟು ವಾರ ಸೇವೆ ಮಾಡಿ, ಇಷ್ಟು ವಾರ ಸೇವೆ ಮಾಡಿ ಇದರ ಫಲ ಸಿಗುತ್ತೆ ಅಂತ. ಅದು ಹಾಗೆ ಎಷ್ಟೋ ಜನಕ್ಕೆ ನಾನು ನನ್ನ ಕಣ್ಣಾರೆ ನೋಡಿದೆ, ಎಷ್ಟೋ ಜನಕ್ಕೆ ಇದು ಆಸೆಗಳು ಕಷ್ಟಗಳೆಲ್ಲ ಈಡೇರಿ ಈ ಕ್ಷೇತ್ರದಲ್ಲಿ ಒಳ್ಳೆ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಸರ್ ಒಬ್ಬೊಬ್ರೆ.
ಸರ್? ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷತೆ ಸಹ ಇದೆ. ಹೋಮಕುಂಡದಲ್ಲಿ ಹಯಗ್ರೀವ ಮತ್ತೆ ತಿರ್ಗಿ ನಮ್ಮ ಮೂಷಿಕ, ವಿನಾಯಕ, ಎಲ್ಲ ಕಾಮಧೇನು ನಾಲ್ಕು ದೇವರು ಸಹ ಪ್ರತ್ಯಕ್ಷವಾಗಿ ಇಲ್ಲಿ ವಿಶೇಷತೆ ಹೋಮ.
ಹಾ ಹಾ ಸರ್.
ಹೋಮದಲ್ಲೇ ಎಲ್ಲಾ ದೇವರುಗಳು ಸಹ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡ್ತಾರಂತೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು
ಸರ್ ಹೋಮ ಅಂದ್ರೆ ಸರ್ ಎಲ್ಲದಕ್ಕೂ ಹೋಮ ಒಂದು ಪರಿಹಾರ. ಇಲ್ಲಿ ಭಗವಂತ ಕೊಟ್ಟ ನಮ್ಗೆ ಅವಕಾಶ ಅಂತ ಹೇಳ್ಬೇಕು. ಈಗ ಯಾವ್ದೋ ಒಂದು ಕರ್ಮ ಮಾಡುತ್ತೆ, ಗೊತ್ತಿದ್ದೋ ಗೊತ್ತಿಲ್ಲಲ್ಲ, ಹೋಮ ಮಾಡೋದ್ರ ಮೂಲಕ ನಮ್ ಕರ್ಮಗಳು ಕಳೆದೋಗುತ್ತೆ. ಇದು ನಮಗೆ ಅನುಭವ ಆಗಿದೆ ಸರ್, ಇದು ಎಷ್ಟೊಂದು ಅನುಭವ ಆಗಿದೆ ಸರ್. ರಾಯರ ಬಗ್ಗೆ ರಾಯರ ಬಗ್ಗೆ ಹೇಳೋದಾದ್ರೆ ಕಾಮಧೇನು ಕಲ್ಪವೃಕ್ಷ ಕಲಿ ಅಗಮ್ಯ ಮಹಿಮಾ ಲೋಕರು, ಅವರ ಮಹಿಮೆಗಳು ಊಹಿಸಕ್ಕೆ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಬೇಕಾದ್ರೆ ಸಮುದ್ರದಲ್ಲಿರೋ ಮಳ್ಳನ್ ಬೇಕಾದ್ರೆ ಎಳಿಸ್ಬೋದು, ರಾಯರ ಮಹಿಮೆಗಳನ್ನ ನಾವು ಲೆಕ್ಕ ಹಾಕಕ್ಕಾಗಲ್ಲ, ಅಷ್ಟು ಅಗಮ್ಯ ಮಹಿಮರು ಅವ್ರು. ಅದಕ್ಕೆ ಹೇಳಿದಾರೆ ಕಾ ಸ್ತೋತ್ರದಲ್ಲೇ ಹೇಳಿದಾರೆ, ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದರ ಅರ್ಥ ಏನು ಅಂದ್ರೆ ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಪೂಜೆ ಮಾಡ್ತಾರೋ ಅವರನ್ನ ಸತ್ಯದ ಮತ್ತು ಧರ್ಮ ದಾರಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಕರ್ಕೊಂಡು ಹೋಗ್ತಾರೆ. ಹೇಗೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ರಥಾಯ ಚ, ರಥ ಅಂದ್ರೆ ಚಿನ್ನದ ರಥದಲ್ಲಿ ಅವರೇ ಸಾರಥಿಯಾಗಿ ನಮ್ಮನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಭಜತಾಂ ಕಲ್ಪವೃಕ್ಷಾಯ ಅಂದ್ರೆ ಯಾರು ರಾಘವೇಂದ್ರ ಸ್ವಾಮಿಗಳನ್ನ ಭಜನೆ ಮಾಡ್ತಾರೆ, ರಾಘವೇಂದ್ರ ರಾಘವೇಂದ್ರ ಅಂತ ಅವರಿಗೆ ಕಲ್ಪವೃಕ್ಷ ತರ ಅನುಗ್ರಹ ಮಾಡ್ತಾರೆ. ಕಲ್ಪವೃಕ್ಷ ಅಂದ್ರೆ ತೆಂಗಿನ ಮರ. ನಾವು ತೆಂಗಿನ ಮರನ ಐದು ವರ್ಷ ಪೋಷಣೆ ಮಾಡಿದ್ರೆ ಅದು ಒಂದಿನ ಫಲವನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅದೇ ತರ ರಾಯರಿಗೆ ನಾವು ಸೇವೆಯನ್ನ ಮಾಡಿದ್ರೆ ಒಂದು ದಿನ ರಾಯರು ನಮಗೆ ಫಲವನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತೆಂಗಿನ ಮರದಿಂದ ಪ್ರತಿಯೊಂದು ಉಪಯೋಗ ಇದೆ ನಮಗೆ. ಕಾಯಿ, ಅದ್ರಲ್ಲಿ ಸಿಗ ಗರಿ, ಅದ್ರಲ್ಲಿ ಸಿಗ ಮೊಟ್ಟೆ, ಮತ್ತೆ ಅದನ್ನು ಸತ ಕಡಿದ್ರೆ ಸತ ನಮಗೆ ಅದನ್ನ ಉಪಯೋಗ ಆಗುತ್ತೆ. ಅದೇ ತರ ನಮ್ಮ ಜೀವನವನ್ನು ಸತ ರಾಘವೇಂದ್ರ ಸ್ವಾಮಿಗಳು ಅವರನ್ನ ಭಜನೆ ಮಾಡಿದ್ರೆ ಪ್ರತಿಯೊಂದು ಕಾರ್ಯಕ್ಕೆ ಉಪಯೋಗ ಆಗೋ ತರ ನಮ್ಮನ್ನ ಮಾಡ್ತಾರೆ ಅಂತ ಅರ್ಥ. ಮತ್ತೆ ನಮತಾಂ ಕಾಮಧೇನವೇ ಅಂದ್ರೆ, ನಮತಾಂ ಕಾಮಧೇನವೇ ಅಂದ್ರೆ ಯಾರು ನಮಿಸ್ತಾರೆ ರಾಘವೇಂದ್ರ ಸ್ವಾಮಿಗಳಿಗೆ ಅವರನ್ನ ಕಾಮಧೇನು ತರ ಅನುಗ್ರಹ ಮಾಡ್ತಾರೆ. ಕಾಮಧೇನು ಅಂದ್ರೆ ಕಾಮಧೇನು ಹಸು, ಅದಕ್ಕೆ ಹಸುಗೆ ಒಂದು ಹಗ್ಗವನ್ನ ಹಾಕಿ ನಾವು ಎಲ್ಲಿ ಕರ್ಕೊಂಡು ಹೋಗ್ತೀವೋ ಅದು ಅಲ್ಲಿಗೆ ಬರುತ್ತೆ. ರಾಘವೇಂದ್ರ ಸ್ವಾಮಿಗಳಿಗೂ ಅಷ್ಟೇ, ಭಕ್ತಿ ಎಂಬ ಹಗ್ಗವನ್ನ ಕಟ್ಟಿದ್ರೆ ನಾವು ಎಲ್ಲಿಗೆ ಕರೆದ್ರೆ ಅಲ್ಲಿಗೆ ಬರ್ತಾರೆ ರಾಘವೇಂದ್ರ ಸ್ವಾಮಿಗಳು. ಹಸು ಹೇಗೆ ಅಂದ್ರೆ ವಿಷದ ಹುಲ್ಲನ್ನ ತಿಂದು ಸಿಹಿ ಹಾಲು ಎಂಬ ಅಮೃತವನ್ನು ಕೊಡುತ್ತೆ. ರಾಘವೇಂದ್ರ ಸ್ವಾಮಿಗಳು ಅಷ್ಟೇ, ವಿಷ ಎಂಬ ನಮ್ಮ ಕಷ್ಟಗಳನ್ನು ತಾವು ಸ್ವೀಕಾರ ಮಾಡಿ ಅವರು ಮಾಡಿರೋ ಪುಣ್ಯವನ್ನು ಹಾಲು ಎಂಬ ಅಮೃತದಲ್ಲಿ ನಮಗೆ ಎರೆದು ಕೊಡ್ತಾರೆ ಅಂತ ಇದರ ಅರ್ಥ ಸರ್.
ಸರ್, ನಿಮ್ ಜೀವನದಲ್ಲಿ ರಾಯರ ಪವಾಡ?
ರಾಯರ ಪವಾಡ ಅಂದ್ರೆ ಇವತ್ತು ಬದುಕಿರೋದ್ರಿಂದ ಅವರೇ ಕಾರಣ. ನಾನು ಯಾಕೆ ಅಂದ್ರೆ ನಾನು ಒಂದ್ ಒಂದ್ ನಾಲ್ಕು ವರ್ಷದ ಹಿಂದ್ಗಡೆ ಒಂದು ಬಿಸ್ನೆಸ್ ಮಾಡಿದ್ದೆ, ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡಿದ್ದೆ. ಆ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಆಯ್ತು. ನಾನು ಒಂದು ದಿನಕ್ಕೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಹೋದನು, ಅದೇ ರಾಯರು ಎಂಟು ತಿಂಗಳು ನನಗೆ ಬಿಡ್ಲಿಲ್ಲ ಅಲ್ಲಿ. ಇವತ್ತು ನಾಳೆ ಅನ್ಕಂತ ರಾಯರ ಸೇವೆನೇ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಏನಕ್ಕೆ ಸೇವೆ ಮಾಡ್ತಾ ಇದೀನಿ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಡೈಲಿ ರಾಯರ ಹತ್ರ ಜಗಳ ಆಡ್ತಾ ಇದ್ದೆ ನಾನು. ಬೃಂದಾವನ ಮುಂದೆ ನಿಂತು ರಾಯರ ಹತ್ರ ಜಗಳ ಆಡ್ತಾ ಇದ್ದೆ. ಈ ಇದ್ರ ಕರ್ಕೊಂಬಂದು ಇಲ್ಲಿ ಕೂರಿಸ್ಕೊಂಡಿರಾ, ನಾನು ಹದಿನೈದು ಲಕ್ಷ ಬಿಸ್ನೆಸ್ ಮಾಡಿನ, ಅಲ್ಲಿ ಏನ್ ಆಗ್ತಾ ಇದೆ, ಅದು ಹಾಳಾಗ್ತಾ ಇದೆ, ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದು ದಿನ ರಾಯರ ಕನ್ಸಲ್ಲಿ ಬಂದು ನನಗೆ ಹೇಳಿದ್ರು, ನಿನ್ನ ಸೇವೆ ಮುಗೀತು, ನಾಳೆ ನೀನ್ ಬೆಂಗಳೂರಿಗೆ ಹೋಗು ಅಂತ. ನಾನು ಹೋಗ್ಲಿಲ್ಲ. ರಾಯರ ಹತ್ರ ಜಗಳ ಆಡ್ಕಂತಾನೆ ಹದಿನೈದು ದಿವಸ ಇಪ್ಪತ್ತು ದಿವಸ ಅಲ್ಲೇ ಕೂತೆ. ಆಗ ಮನೆಯಿಂದ ಫೋನ್ ಬಂತು. ನಾನು ಅಲ್ಲಿ ಮುಂಟ ಮಂತ್ರಾಲಯ ಇದೀನಿ ಅಂತ ಮನೆಯಲ್ಲಿ ಗೊತ್ತಿಲ್ಲ ಎಂಟು ತಿಂಗಳಿಂದ. ಫೋನ್ ಬಂತು, ನೀನ್ ನಾಳೆ ಎಲ್ಲೇ ಇದ್ರು ಮನೆಗೆ ಬರ್ಬೇಕು, ಬಂದು ಮತ್ತೆ ಹೋಗು ಅಂತ ಫೋನ್ ಬಂತು. ಸರಿ ಅಂತ ನಾನು ಬಂದೆ ಮನೆಗೆ. ನಾನು ಬಂದು ಒಂದ್ ಹನ್ನೊಂದು ಗಂಟೆಯಲ್ಲಿ ಯಾರೋ ಒಬ್ರು ಗೊತ್ತಿಲ್ಲದೆ ಅಂತ ಪರ್ಸನ್ ನಮ್ಮ ಮನೆಗೆ ಬಂದ್ರು. ಬಂದು ನನ್ನ ಮುಂದೆ ಕೂತ್ರು. ಕೂತು ನೀನ್ ಇಷ್ಟ ಮಂತ್ರಾಲಯದಲ್ಲಿ ಇದ್ದೆ ಅಲ್ಲ ಅಂದ್ಬಿಟ್ರು. ನನಗೆ ಆಶ್ಚರ್ಯ ಆಯ್ತು, ಯಾರೋ ಗೊತ್ತಿಲ್ಲದಂತ ವ್ಯಕ್ತಿ ಮಂದ್ ನಂಗೆ ಆತರ ಹೇಳಿದ್ರಲ್ಲ ಅಂತೇಳಿ. ಆಗ ಹೌದು, ನಿಮಗೆಲ್ಲ ಹೆಂಗ್ ಗೊತ್ತಾಯ್ತು? ನನಗೆಲ್ಲ ಗೊತ್ತಾಯ್ತು, ನಾನು ರಾಯರೇ ಕಳ್ಸಿರೋದು. ಯಾಕೆ ಅಂದ್ರೆ ನೀನ್ ಅಲ್ಲ ಮಂತ್ರಾಲಯದಲ್ಲಿ ಇದ್ದಲ್ಲ, ರಾಯರು ಸೂಚನೆ ಕೊಟ್ರು ನಿನ್ ಕನ್ಸಲ್ ಬಂದ್ಲಲ್ಲ, ಅದಕ್ಕೆ ನನ್ನನ್ನ ಹೇಳಿ ಕಳ್ಸಿದಾರೆ ಇಲ್ಲಿ ನಿಮ್ ಮನೆಗೆ. ನೀನ್ ಇಷ್ಟ ದಿನ ಮಾಡಿದ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆಯಾ ಅಂತಾನು ಗೊತ್ತು, ಏನಕ್ಕೆ ಲಾಸ್ ಆಗಿದೆಯಾ ಅಂತ ನಾನು ರಾಯರ ಹತ್ರ ಕೇಳ್ತಾ ಇದ್ದೆ. ನಾನು ಏನಕ್ಕೆ ಇಲ್ಲಿ ಇಟ್ಕೊಂಡಿರ, ನನಗೆ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತೇಳಿ. ಆಗ ಅವ್ರು ಹೇಳಿದ್ರು, ನೀನ್ ಕೇಳಿದ ಪ್ರಶ್ನೆಗಳಿಗೆಲ್ಲ ರಾಯರು ನನಗೆ ಉತ್ತರ ಕೊಡಿಸಿದಾರೆ, ನಾನು ಹೇಳ್ತೀನಿ ಕೇಳು. ಏನಕ್ಕೆ ಅಂದ್ರೆ ನೀನ್ ಅಲ್ಲಿ ಎಂಟು ತಿಂಗಳು ನೀನ್ ಇದ್ದಿದ್ದಲ್ಲ, ರಾಯರು ನಿನ್ನ ಇಡ್ಸ್ಕೊಂಡಿದ್ದು. ಏನಕ್ಕೆ ಅಂದ್ರೆ ನೀನು ಬಿಸ್ನೆಸ್ ಮಾಡಿದ್ರಲ್ಲಿ ನೀನ್ ಕೊಲೆ ಆಗ್ಬೇಕಾಗಿತ್ತು, ಅಂದ್ರೆ ನಿನ್ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೊಲೆ ಆಗ್ಬೇಕಾಗಿತ್ತು. ಆ ಜೀವ ಅದನ್ನ ರಕ್ಷಣೆ ಮಾಡಕ್ಕೆ, ಆ ಕರ್ಮದಿಂದ ನಿನ್ನ ಕಾಪಾಡಕ್ಕೆ ರಾಯರು ಎಂಟು ತಿಂಗಳು ಮಂತ್ರಾಲಯದಲ್ಲಿ ಇಟ್ಕೊಂಡು ನಿನ್ನ ಕರ್ಮಗಳನ್ನ ಕಳೆದು ಮತ್ ನಿನ್ನ ವಾಪಸ್ ಕಳ್ಸಿದಾರೆ ಇಲ್ಲಿಗೆ. ಇವತ್ತಿನ ಹೊಸ ಜೀವನ ಅಂತ ಹೇಳಿ ಕಳ್ಸಿದ್ರು. ಆ ಮತ್ತೆ ರಾಯರು ಕೊಟ್ರೆ ಪರಮಾತ್ಮ ಕೊಟ್ಟಂತ ದೊಡ್ಡ ಗಿಫ್ಟ್ ಅಂದ್ರೆ ರಾಯರು.
ರಾಯರು ಕೊಟ್ಟ ದೊಡ್ಡ ಗಿಫ್ಟ್ ಅಂದ್ರೆ ಆಂಜನೇಯ ಸ್ವಾಮಿ. ಯಾಕೆ ಅಂದ್ರೆ ನಮ್ಮ ಊರಿನಲ್ಲಿ, ನಮ್ಮ ತಾತನ ಜಮೀನಿನಲ್ಲಿ ಒಂದು ರಾಯರಿಗೆ ಸೂಚನೆ ಕೊಟ್ಟು, ಅಂದ್ರೆ ಅವ್ರ ಮುಖಾಂತರ ಸೂಚನೆ ಕೊಟ್ಟಿದ್ದು, ಯಾರು ಕಳ್ಸಿದ್ರಲ್ಲ ಅಪರಿಚಿತ ವ್ಯಕ್ತಿಯನ್ನು, ಅವರೇ ಹೇಳಿದ್ದು ನಿಮ್ಮ ಹೊಲದಲ್ಲಿ ಹೋಗಿ ಸೇವೆ ಮಾಡು, ನಿನಗೆ ಅಲ್ಲಿ ರಾಯರು ಹೇಳ್ತಾ ಇದಾರೆ, ಇದು ನಾನು ಹೇಳ್ತಾ ಇರಲ್ಲ ಮಾತಲ್ಲ, ಹೊಲದಲ್ಲಿ ಒಂದು ಕಲ್ಲಿದೆ, ಆ ಕಲ್ಲಲ್ಲಿ ಆಂಜನೇಯನಿಗೆ ದರ್ಶನ ಕೊಡ್ತಾನೆ. ಏನಕ್ಕೆ ಅಂದ್ರೆ ನೀನ್ ಎಂಟು ತಿಂಗಳು ರಾಯರ ಸೇವೆಯನ್ನ ಮಾಡಿದ್ದಕ್ಕೆ ಪರಮಾತ್ಮ ನಿಂಗೆ ದರ್ಶನ ಕೊಡ್ತಾನೆ ಅಂತ ಹೇಳಿ ಕಳ್ಸಿದ್ದು. ಅದೇ ತರ ಹನ್ನೊಂದು ದಿನ ಸೇವೆಯನ್ನ ಮಾಡಿದೆ, ಮೂರನೇ ದಿನ ಈ ಮಧ್ಯಾಹ್ನ ಕಲ್ಲಿನಲ್ಲಿ ಆಂಜನೇಯ ದರ್ಶನ ಕೊಟ್ಟ. ಇದು ರಾಯರ ಪವಾಡ. ಏನಕ್ಕೆ ಅಂದ್ರೆ ಆ ಒಬ್ರು ರಾಯರ ಪವಾಡದಲ್ಲೇ ಇದೆ. ಆ ಮುಸಾಬ್ ಖಾ ಅಂತ ಅಂದ್ರೆ ಒಂದು ಎಲ್ಲ ಹೊರಗಡೆ ಹೋಗಿರ್ತಾರೆ. ಆಗ ರಾಯರು ಆ ಏನು ಒಬ್ಬ ರಾಜ, ರಾಜನ ಮಗ ಸತ್ತೋಗಿರ್ತಾನೆ. ಅದೇ ರಾಯರಿಗೆ ಗೊತ್ತು ಅವ್ನು ಸತ್ತೋಗಿರಲ್ಲ, ಅವ್ನು ಸಾಧನೆ ಮಾಡಕ್ಕೆ ಇನ್ನೂ ಅವನಿಗೆ ಸಾಧನೆ ಮಾಡಕ್ಕೆ ಯೋಗ ಯೋಗ್ಯತೆ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ ರಾಯರಿಗೆ. ಆಗ ಸತ್ತಂತ ವ್ಯಕ್ತಿ ವ್ಯಕ್ತಿಯನ್ನ ರಾಯರು ಅಲ್ಲಿ ಹೋಗಿ ಆ ರಾಜರನ್ನ ಕಳ್ಸಿ, ನಿನ್ ಮಗ ಸತ್ತಿಲ್ಲ ಇಲ್ಲಿ, ನಿನ್ ಮಗ ಸಾಧನೆ ಮಾಡೋ ಶರೀರ ಇದು, ನೀನ್ ಬದುಕ್ಬೇಕು, ಇನ್ನು ಸಾಧನೆ ಮಾಡ್ಬೇಕು ಅಂತೇಳಿ ಅದಕ್ಕೆ ಪರಮಾತ್ಮನಲ್ಲಿ ಆಂಜನೇಯನಲ್ಲಿ ಬೇಡಿ ಅವ್ರ ಮರುಜೀವನವನ್ನ ಹೇಗ್ ಕೊಡ್ತಾರೋ ನನ್ನ ಜೀವನದಲ್ಲಿ ಅದೇ ತರ ಆಗಿದ್ದು ರಾಯರ ಪವಾಡ. ಸಾಧನೆ ಮಾಡೋ ಶರೀರ ಇದು, ಸಾಯಬಾರ್ದು ಅಂತೇಳಿ ಮತ್ತೆ ಮರುಜನ್ಮವನ್ನ ಕೊಟ್ಟು ಇವತ್ತು ರಾಯರು ನನ್ನ ಇಲ್ಲಿ ನಿಲ್ಸಿದ್ದಾರೆ. ಅಂದ್ರೆ ನನಗೆ ಸ್ಪಷ್ಟವಾಗಿ ರಾಯರು ಸೂಚನೆ ಕೊಟ್ಟಾರೆ, ನೀನ್ ಏನು ಕಳ್ಕೊಂಡು ಅದನ್ನ ಹತ್ತರಷ್ಟು ನಿನಗೆ ಕೊಡ್ತೀನಿ, ಸಮಯ ಬಂದಾಗ ಹತ್ತರಷ್ಟು ಕೊಡ್ತೀನಿ, ವೆಯ್ಟ್ ಮಾಡು ಅಂತೇಳಿ ನನಗೆ ಅನುಗ್ರಹ ಮಾಡಿದ್ದಾರೆ ಸರ್ ರಾಯರು.